ಅತ್ತೆ ಅತ್ತೆ, ಏನ್ ಮಾಡ್ತಾ ಇದ್ದೀರಾ? ಯಾಕೆ? ಅವನು ಮನಸ್ತಿದ್ದೆ ಪಾಪನ್ನ. ಹಾ, ಅಲ್ಲತ್ತೆ, ಗೌರಿ ಅಲ್ಲಿ ಹೆಂಗಿದಾಳೋ ಏನೋ, ಏನೇನೋ ಜಗಳ ಗಿಗಳ ಎಲ್ಲ ಸುಳ್ಳು ಸುಳ್ಳೆಲ್ಲ ಹೇಳಿ ಏನೇನೋ ಮಾಡಿದ್ಲು. ಈಗ ಏನಾಗೈತೋ ಏನೋ, ಅಲ್ಲೇನ ಜಗಳ ಗಿಗಳ ಮಾಡ್ಕೊಂಡವಳ ಗಂಡನ ಮನೆಗೆ ಅಂತಾನ. ಶಿವಣ್ಣ ಅವನ್ ಸಿಟ್ಟಿಗೆ ತಡಿಯಲ್ಲ ಬೇರೆ, ಗೌರಿನ ಬೈದು ಏನಾದ್ರೂ ಜಗಳ ಮಾಡ್ಕೊಂಡಿರ್ತಾರ ಅಂತಾನ. ಅದಕ್ಕೆ ಒಂದ್ಸಲ ಹೋಗಿ ಮಾತಾಡ್ಸ್ಕೊಂಬಾರತೆ. ನನ್ನ ಮಗಳ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೊಬೇಡ ಲಸ್ಮಕ್ಕ, ಅವಳು ಎಲ್ಲಿದ್ರು ಚೆನ್ನಾಗೇ ಇರ್ತಾಳೆ. ಹಾ, ಅವಳು ಇವಾಗ ಮುಂಚೆ ತರ ಇಲ್ಲ, ಎಲ್ಲ ಕೆಲಸನೂ ಮಾಡ್ತಾಳೆ. ಗಂಡನು ಅವಳನ್ನ ಚೆನ್ನಾಗಿ ನೋಡ್ಕೊಂತಾನೆ. ಹಾ, ಹಂಗೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನೀನೊಬ್ಳೆ ಚೆನ್ನಾಗಿರೋದು, ಇನ್ ಇದ್ದಾರೆಲ್ಲನ ಹಾ ಚೆನ್ನಾಗಿರಲ್ಲ, ಹಾಳಾಗಿರ್ತಾರೆ ಅಂತ ನಾ ತಿಳ್ಕೊಂಬಕ್ ಹೋಗ್ಬೇಡ. ನನ್ನ ಮಗಳೂ ಚೆನ್ನಾಗೇ ಇದ್ದಾಳೆ. ಹಾ, ನಿನಗೆ ಒಂಥರ ಭ್ರಮೆ, ನೀನೊಬ್ಳೆ ಚೆನ್ನಾಗಿರೋದು ನಿನ್ ಗಂಡನ ಜೊತೆಗೆ, ಇನ್ ಮಿಕ್ಕಿದಾರೆಲ್ಲ ಬರೀ ಜಗಳ ಆಡ್ಕೊಂಡೇ ಇರ್ತಾರೆ ಅಂತಾನ. ಹಾ, ಅದನ್ನೇ ಯೋಚನೆ ಮಾಡ್ತಿರ್ತೀಯ ಅಲ್ವೇ? ಅಯ್ಯೋ ಅತ್ತೆ, ನಾನ್ ಚೆನ್ನಾಗಿದ್ದೀನಿ, ಬೇರೆಯವರೆಲ್ಲ ಚೆನ್ನಾಗಿಲ್ಲ ಅಂತ ನಾ ಹೇಳ್ತಾ ಇಲ್ಲ. ಅದು ಎಲ್ಲ ಸುಳ್ಳು ಸುಳ್ಳು ಹೇಳಿ, ಜಿಲೇಬಿ ಹತ್ರ ಸುಳ್ಳು ಹೇಳಿ, ನನಗೆ ಸುಳ್ಳು ಹೇಳಿ, ಎಲ್ಲ ಏನೇನೋ ಮಾಡ್ಬಿಟ್ಟಿದ್ಲಲ್ಲ ಆ ಗಂಡ ಅತ್ತೇನು ಏನ್ ಅಂದಿರ್ತಾರೋ ಏನೋ ಗೌರಿನ, ಅಥವಾ ಈ ಗೌರಿನೇ ಏನಾದ್ರೂ ಕಿತಾಪತಿ ಮಾಡಿ ಜಗಳ ಮಾಡ್ಕೊಂಡವಳ. ಆ ಗೌರಿ ಬೇರೆ ಸಿಟ್ನಾಳು, ಜಲ್ದ್ ಮಾತಾಡ್ಬಿಡ್ತಾಳೆ, ಅದಕ್ಕೇನೆ ಏನಾದ್ರೂ ಜಗಳ ಗಿಗಳ ಮಾಡ್ಕೊಂಡವಳ ಅಂತಾನ. ಹಾ, ಸುಮ್ನೀರ್, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನನ್ನ ಮಗಳು ಅಲ್ಲಿ ಮಹಾರಾಣಿ ಇದ್ದಂಗೆ ಇದ್ದಾಳೆ. ಹಾ, ಏನೋ ಒಂದ್ಸಲ ಜಗಳ ಆಗಿ ಮನೆ ಬಿಟ್ಟು ಕಳ್ಸ್ಯಾರೆ ಅಂದ್ರೆ ಆಗಲಾಗ್ಲ ಅದೇ ಕೆಲ್ಸಾನೇ. ಹಾ, ನನ್ನ ಮಗಳು ಚೆನ್ನಾಗೇ ಇದ್ದಾಳೆ, ನೀನೇನು ಅಂತ ಅಷ್ಟೊಂದು ಪ್ರೀತಿ ಇರೋಳ್ ತರನ ಮಾತಾಡ್ಬೇಡ. ನಿನಗೆ ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಅವಳು ಚೆನ್ನಾಗಿರ್ಬಾರ್ದು ಅನ್ನೋದು ನಿನ್ನ ಮನಸ್ಸಿನಾಗಿರೋದು, ಅದಕ್ಕೆ ಹಿಂಗೆಲ್ಲ ಯೋಚನೆ ಮಾಡ್ತೀಯ. ನಮ್ ಗೌರಿ ಆ ಚೆನ್ನಾಗಿಲ್ಲ ಅನ್ನೋ ತರ ನಿನ್ ಮನಸ್ಸಿನಾಗೆ ಅದನ್ನೇ ಯೋಚನೆ ಮಾಡ್ತೀಯ. ಹಾ, ಚೆನ್ನಾಗಿರ್ಲಿ ನನ್ನ ಆಜ್ಞೆ ಅಲ್ವೇ ಎಂಬುದು ನಿನ್ ಮನಸ್ಸಿನಾಗೆ ಬರಲ್ಲ. ಹಾ, ಅಯ್ಯೋ ಅತ್ತೆ, ನಾನು ಹೇಳೋದು ನಿನ್ಗೇನು ಅರ್ಥನೇ ಆಗಲ್ಲಮ್ಮ, ಸುಮ್ಮನೆ ವಟ ವಟ ಅಂತ ಮಾತಾಡ್ತಿರ್ತೀಯ. ಏನ್ ಹೇಳ್ತಾ ಇದ್ದೀನಿ ಅಂತ ನಾ ಒಂದ್ ಸ್ವಲ್ಪನೂ ಯೋಚನೆ ಮಾಡ್ದಲ್ಲೇನೆ ಮಾತಾಡ್ತೀಯಲ್ಲತ್ತೆ. ಹಾ, ಹೋಗತ್ಲ, ನನ್ಗೇನೇನು ಗೌರಿ ಚೆನ್ನಾಗಿರ್ಬಾರ್ದು, ಯಾವಾಗ್ಲೂ ಜಗಳ ಆಡ್ಕೊಂಡೇ ಇರ್ಬೇಕು ಅಂತನ ಆಸೆ ಇಲ್ಲ, ಚೆನ್ನಾಗಿರ್ಲಿ ಅನ್ನೋದೇ ನಾನು ಹೇಳ್ತಾ ಇರೋದು. ಆದ್ರೆ ಗೌರಿ ಮೊದ್ಲೇ ಅಂತಳು ಏನಾದ್ರೂ ಕಿತಾಪತಿ ಮಾಡ್ಯವಳ ಅಂತಾನ, ಮೊದ್ಲು ಬೇರೆ ಬದ್ಲಾಗಿರೋ ತರ ನಾಟಕ ಮಾಡಿವಳು. ತಿರ್ಗಾ ಈಗೆಲ್ಲ ನಾ ಏನೇನೋ ಆಸ್ತಿ ಮನೆ ಪತ್ರ ಎಲ್ಲನ ಮಾವಳ ಹೆಸ್ರು ಮಾಡಿಸ್ಕೊಂಡಿದ್ದಾಳೆ ಹಂಗೆ ಹಿಂಗೆ ಅಂತನ ಹೇಳ್ತಿದ್ಲು ಜಿಲಾಬಿ. ಅದಕ್ಕೇನೆ ಮನೆ ಹೆಂಗು ನನ್ನ ಹೆಸ್ರಿಗೆ ಐತಲ್ಲ ಅಂತೇಳಿ ಈ ಏನಾದ್ರೂ ಜಗಳ ಗಿಗಳ ಮಾಡಿರ್ತಾಳೇನೋ ಅಂತನ ನನ್ಗೆ ಯಾಕೋ ಹಂಗ ಅನ್ನಿಸ್ತು, ಹೋಗ್ ನೋಡ್ಕೆಂಬ ಅಂತ ಹೇಳ್ದೆ ಅಷ್ಟೇನೆ. ಅದಕ್ಕೆ ನೀನ್ ನನ್ನ ಮೇಲೆ ರೇಗಾಡ್ತೀಯಲ್ಲ. ಹಾ ಬಿಡು, ನನ್ಗೇನಾಗ್ಬೇಕಾಗೈತಿ, ಏನೋ ಚೆನ್ನಾಗಿರ್ಲಿ ಅಂತನ ನಾನು ಹೇಳಕ್ ಹೋದ್ರೆ ನೀನು ನನ್ನ ಮೇಲೆ ಇಲ್ದೇ ಇರೋದೆಲ್ಲ ಮಾತಾಡ್ತೀಯ. ನೀನ್ ಹೇಳೋದು ಕೇಳೋದು ಏನು ಬೇಕಾಗಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕ ಮಾತ್ ಕಲ್ತ್ಕ. ಹಾ, ಬರೇ ಇಂಥ ಅಪಶಕುನದ್ದೇ ಮಾತಾಡಕ್ ಹೋಗ್ಬೇಡ ನೀನು. ನೀನು ಬಾಯಾರಿಕೆಯಿಂದನ ಹಂಗೆ ಆದ್ಗಿದಾತು ಆಮೇಲೆ. ಹಾ, ಅಯ್ಯೋ, ಯಾರನ ಒಂದೆಡ್ಕೆನೆ ಆಗಂಗಿದ್ದಿದ್ರೆ ಇನ್ಯಾಕೆ ಪ್ರಪಂಚದಾಗ ಯಾರು ಇರ್ತಿರ್ಲಿಲ್ಲ. ಹಾ, ಜಗಳ ಆದೇಡ್ಕೆನೆ ಅವಳು ಸಾಯ್ಲಿ, ಅವಳು ರೋಗ ಬರ್ಲಿ, ಅವಳಿಗೆ ಕಾಲ್ ಮುರಿಲಿ ಕೈ ಮುರಿಲಿ ಅಂತೇಳಿ ಶಾಪ ಹಾಕೋರಲ್ಲ. ಎಲ್ಲ ಅಂದಂಗೆಲ್ಲ ಆಗಂಗಿದ್ದಿದ್ರೆ ಪ್ರಪಂಚದ ಮೇಲೆ ಜನಗಳೇ ಇರ್ತಿರ್ಲಿಲ್ಲ, ಎಲ್ಲ ಸತ್ತೋಗರ. ಇವತ್ತೇ ನೋಡಿ ಹೇಳೋದ ನಾನು ಹಂಗಂತ ಹೇಳ್ದೇಡ್ಕೇನೆ ಹಂಗೆ ಆಗ್ಬಿಡುತ್ತೆ ಅಂತ ಹೇಳ್ತಿರೋದ. ಹಾ, ಅದೇನ್ ಮಾತಾಡ್ತೀಯಮ್ಮ ನೀನಂತೂ. ಯಾರಿಗ್ ಗೊತ್ತು, ಒಂದೊಂದ್ಸಲ ಅಂದಂಗೆ ಆಗುತ್ತಂತೆ. ಅದಕ್ಕೇನೆ ಹಂಗೆಲ್ಲ ನಾ ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ಆಯ್ತು ಬಿಡು. ಹ್ಮ್, ನನಗೇನಂತೆ, ಏನೋ ನನ್ಗಂಗ ಅನ್ನಿಸ್ತು ಹಂಗೆ ಹೇಳ್ದೆ ಅಷ್ಟೇನೆ. ನೀನ್ ಯಾಕೆ ಅದಕ್ಕೆ ಇಷ್ಟೊಂದು ರೇಗಾಡ್ತೀಯ? ಹ್ಮ್. ಲಸ್ಮಕ್ಕ, ಲಸ್ಮಕ್ಕ, ಬಾರೆ ಭಾಗ್ಯಮ್ಮ, ಬಾ ಕುಕ್ಕ ಬಾ. ಏನ್ ಸಮಾಚಾರ, ಉಂಡ್ ಬಂದೆ ಅಲ್ಲೇನೆ? ಅಯ್ಯೋ, ನಾನು ಉಂಡ್ ಬರೋದ್ ಹಂಗಿರ್ಲಿ, ನಿನ್ನ ಆದ್ನಿ ಕತೆ ಕೇಳಿರೆ ನೀನೇ ಬಾಯಿ ಮ್ಯಾಕ್ ಬೆಳ್ಳಿ ಕೆಂತೀಯ. ಹಾ ಕೆಂಚಕಯ್ಯ, ನೀವು ಗೌರಿ ಎಂತ ಕೆಲಸ ಮಾಡಿವಳೆ ಗೊತ್ತಾ ಅಲ್ಲಿ? ಹಾ ಆ, ಏನ್ ಹಿಂಗ್ ಹೇಳ್ತಾ ಇದ್ಯಾ? ಇದಕ್ಕಿದಂಗೆ ಒಳ್ಳೆ ಬಾಂಬ್ ಸಿಡಿಸ್ತಾ ಇದೆಯಲ್ಲೇ, ಗೌರಿಗೆ ಏನೈತೆ? ಹಾ, ಏನ್ ಹೇಳ್ತಾ ಇದ್ಯೆ ಭಾಗ್ಯಮ್ಮ? ಏನಾಯ್ತೆ ಗೌರಿಗೆ? ಹೇಳೆ ಹೇಳೆ ಭಾಗ್ಯಮ್ಮ, ಏನಾಯ್ತೆ ನನ್ನ ಮಗಳಿಗೆ? ಹಾ, ಏನೇ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ, ನೀವಿಬ್ರು ಒಂದ್ ಸ್ವಲ್ಪನ ಧೈರ್ಯ ತಗೊಳ್ರಿ, ಸಮಾಧಾನ ಮಾಡ್ಕೊಳ್ರಿ, ಹೇಳ್ತೀನಿ ನಿನ್ನ ಮಗಳು ಏನ್ ಮಾಡ್ಯವಳೆ ಅಂತನ. ಇಷ್ಟ ದಿನ ಎಲ್ಲರೂ ಬದಲಾಗಿದ್ದಾಳೆ ಗೌರಿ, ಇನ್ಮೇಲಾದ್ರೂ ಸುಖವಾಗಿರ್ತಾಳೆ, ಗಂಡನ್ ಕೂಟೆ ತಂಗಿ ಜೊತೆ ಅತ್ತೆ ಜೊತೆ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಾಳೆ ಅಂತನ ನೀವು ನಾವು ಎಲ್ಲ ತಿಳ್ಕೊಂಡಿದ್ವಲ್ಲ, ಅದೆಲ್ಲ ಸುಳ್ಳಾಗೈತೆ ಈಗ. ಹಾ, ಮತ್ತೆ ಗೌರಿ ಮೊದ್ಲಿನ ತರನೇ ಮಾಡ್ತಾ ಇದ್ದಾಳೆ. ಹಾ, ಏನ್ ಹಂಗಂದ್ರೆ ಮೊದ್ಲಿನ ಹಂಗೆ ಮಾಡ್ತಾ ಇದ್ದಾಳೆ ಅಂತಂದ್ರೆ, ಏ ಭಾಗ್ಯಮ್ಮ, ಏನ್ ಹೇಳು ಸರಿಯಾಗಿ ಅರ್ಥ ಆಗಂಗೆ, ಹಿಂಗೆ ಒಟ್ಟೊಟ್ಟಾಗಿ ಹೇಳ್ಬೇಡ ನಿನಗೆ, ನನಗೆ ಗಾಬರಿ ಆದಂಗೆ ಆಗುತ್ತೆ. ಏನಾತಪ್ಪ ನನ್ನ ಮಗಳಿಗೆ, ಚೆನ್ನಾಗೇ ಇದ್ಲಲ್ಲ ಅಂತಾನ. ಹಾ, ಏನಾತು ಅಂತ ಹೇಳಿ ಜಲ್ದು. ಕೆಂಚಕ್ಕ ಹೇಳ್ತೀನಿ ಹೇಳ್ತೀನಿ, ಅದ್ಯಾಕೆ ಹಂಗೆ ಒಳ್ಳೆ ಸಿಟ್ಟಾಗ್ತೀಯ? ನಾನು ಅದನ್ನ ಹೇಳಕ್ಕೆ ತಾನೇ ಬಂದಿರೋದು ನಿಮಗೆ. ಹಾ, ನಿಮಗೆ ವಿಷಯ ಗೊತ್ತಿಲ್ಲ, ನೀವ್ ಯಾರು ಅಲ್ಲಿಗೆ ಹೋಗಿಲ್ವಲ್ಲ ಇಷ್ಟಿನ. ಗೌರಿ ಇವಾಗ ಗಂಡನ್ ಬಿಟ್ಟು ಬೇರೆ ಮನೆಯಾಗ ಇದ್ದಾಳಂತೆ. ಹಾ ಹಾ, ಗಂಡನ್ ಬಿಟ್ಟು ಯಾಕಂತೆ? ನಿನ್ಗೆ ಯಾರು ಹೇಳಿರಿ ವಿಷಯನ? ಹಾ, ನಾನೇ ಸಾಕಮ್ಮ ಹೇಳಿಳು, ಸಾಕಮ್ಮಗೆ ತಿಪ್ಪೆ ಹೇಳಿದ್ನಂತೆ. ತಿಪ್ಪೆ ಯಾಕೋ ನೇತ್ರನ್ ಗಂಡನ್ ಕರ್ಕೊ ಬರಕ್ ಹೋಗಿದ್ದಂತೆ. ಅವಾಗ ಗೌರಿ ನೋಡಿ ಕೇಳಿ ಮಾತಾಡ್ಸಿದ್ಕೆ ಅವಳೇ ಹಂಗಂತ ಹೇಳಿಳಂತೆ. ನಾನಿವಾಗ ಗಂಡನ್ ಜೊತೆಗಿಲ್ಲ, ಬೇರೆ ಜೊತೆಗೆ ಇದ್ದೀನಿ, ಬೇರೆ ಮನೆ ಮಾಡ್ಕೊಂಡ ಇದ್ದೀನಿ ಅಂತನ ಅವಳೇ ಹೇಳಿಳಂತೆ. ಹ್ಮ್, ಅದು ಅಲ್ದೇನೆ ಗೌರಿ ಯಾರ ಜೊತೆಗೆ ಇದ್ದಾಳಂತೆ ಗೊತ್ತಾ? ಯಾರ ಜೊತೆಗೆ ಇದ್ದಾಳೆ? ಅದೇ ನಮ್ ಸಾಕಮ್ಮ ನಿಧಿ ಸಿಕ್ಕಿ ಶ್ರೀಮಂತಲಾಗಿ ಮನೆ ಕೆಲಸದಳ್ ಬೇಕು ಅಂತ ಹೇಳಿ ತಂದು ಕೇಳಿದ್ಲಲ್ಲ, ಆ ಸೇಳಿನ. ಹ್ಞೂ, ಸೇಳಿ ಅವಳ ಜೊತೆಗೆ ಇದ್ದಾಳಂತ. ಹ್ಞೂ ಕಣಿ, ಅವಳಿವಾಗ ಜೈಲಿಂದ ಬಿಡುಗಡೆ ಆಗಿ ಅಲ್ಲಿಗೆ ಬಂದವಳಂತೆ ಗೌರಿ ಊರ್ಗೆ. ಹ್ಮ್, ಏನೋ ಅವ್ರ ಅಕ್ಕ ಇದ್ದನು ಅದೇ ಊರಂತೆ, ಅವ್ರ ಅಕ್ಕನ ಮನೆಗೆ ಇದ್ಲಂತೆ ಗೌರಿ. ಈ ಸೇಳಿನೂ ಬಂದು ಗೌರಿ ಜೊತೆಗೆ ಸೇರ್ಕೊಂಡವಳಂತೆ. ಇವಾಗ ಮೂವರು ಜೊತೆಗೆ ಇದ್ದಾರಂತೆ. ಹ್ಮ್, ಅಲ್ಲ ಸೇಳಿ ಎಂತ ದೊಡ್ಡ ಮನೆ ಆಳಿ ಕಳ್ಮುಂಡೆ ಅಂತನ ಗೊತ್ತಿದ್ರು ಅವಳ ಜೊತೆಗೆ ಹೋಗಿ ಸೇರ್ಕೊಂಡವಳಲ್ಲ ಈ ಗೌರಿ. ಇವಳಿಗೇನ್ ಬಂದಿರೋದು ಹೊತ್ತು? ಅಲ್ಲ, ಚೆನ್ನಾಗೇ ಇದ್ದಳು, ಇದ್ಕಿದ್ದಂಗೆ ಏನಾತೆ ಜಗಳ ಮಾಡ್ಕೊಂಡು ಬೇರೆ ಮನೆಗೆ ಇರೋಂಥದ್ದು ಏನಾತೆ? ನಿಮ್ಗೂ ಒಂದ್ ಮಾತು ಹೇಳಿಲ್ವೇನು? ಹಾ, ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅನ್ಸುತ್ತಲ್ವೇನೆ? ಹೌದೇನೆ ಭಾಗ್ಯಮ್ಮ, ನೀನ್ ಹೇಳೋದ್ ನಿಜನಾ? ನಮ್ಮಮ್ಮಣಿ ಗಂಡು ಕೊಟ್ಟು ಜಗಳ ಮಾಡ್ಕೊಂಡು ಬ್ಯಾರೆ ಮನೆಗೆ ಇದ್ದಾಳ, ಅದು ಸೇಳಿನ ಜೊತೆಗೆ.
ಕಣ್ ಕೆಂಚಕಯ್ಯ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ. ಬೇಕಂದ್ರೆ ನೀನೇ ಹೋಗಿ ನೋಡೋಗ್ ಹೋಗಿ ನಿನ್ ಮಗಳ ಕತೆನ ಏನಾಗೈತಿ ಅಂತಾನ. ಹೌದೇನೆ ಭಾಗ್ಯಮ್ಮ, ತಿಪ್ಪೆ ಹಂಗಾರೆ ಅಲ್ಲಿಗೆ ಹೋಗಿ ಮಾತಾಡ್ಸ್ಕೊಂಬಂದಂತ. ಓ, ನನಗೆ ತಿಪ್ಪೆ ಸಿಕ್ಕಿಲ್ಲಮ್ಮ, ಸಾಕ ಮುಂತಾಕೆ ತಿಪ್ಪೆ ಹೇಳ್ದಂತೆ. ನಿನ್ ಮನೆಗೆ ಬಂದಳು ಸೇಳಿ ಅಲ್ಲೇ ಇದ್ದಾಳೆ, ಜೈಲಿಂದ ಬಿಡುಗಡೆ ಆಗಿ ಗೌರಿನ ಅವಳ ಜೊತೆಗೆ ಇದ್ದಾಳೆ, ಗಂಡ ಕೂಡ ಜಗಳ ಮಾಡ್ಕೊಂಡು ಬೇರೆ ಮನೆಗೆ ಇದ್ದಾಳೆ ಅಂತ ಗೌರಿ ಅಂತ ಅವನೇ ಹೇಳಿದ್ದಂತೆ. ಹಾ. ಅಯ್ಯೋ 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 ಅಯ್ಯೋ, ನೋಡ್ದೇನೆ ಲಸ್ಮಕ್ಕ, ನಿನ್ನೆಂತ ನಾಲ್ಗೆನೆ ನಿನ್ಗೆ, ನನ್ನ ನಾಲ್ಗೆಗೆ ಮಚ್ಚಿಗಿಚ್ಚಿ ಐತೋ ಹೆಂಗೆ? ಹಾ, ಅಲ್ಲ, ನೀನ್ ಹೇಳ್ದಂಗೆನೆ ನನ್ನ ಮಗಳು ಜಗಳ ಮಾಡ್ಕೊಂಡು ಬ್ಯಾರೆ ಮನೆಗೆ ಇದ್ದಾಳಂತೆ. ಹ್ಮ್? ಅಯ್ಯೋ ದೇವ್ರೇ, ನೀನು ಹಿಂಗೆ ಆಗ್ಲಿ ಅಂತಾನೇನೆ ಹೇಳ್ದೋ ಹೆಂಗೋ ಲಸ್ಮಕ್ಕ? ಹಾ, ನಿನ್ ಮನಸ್ನಾಗ ಅದನ್ನೇ ಇಕ್ಕೊಂಡು ನೀನ್ ಹೇಳ್ದೆ ಅನ್ಸುತ್ತೆ. ನೀನ್ ಹೇಳ್ದಂಗೆ ಆತಲ್ಲೇ ನನ್ನ ಮಗಳು ಬಾಳು. ಹಾ, ಅಯ್ಯೋ ಅತ್ತೆ, ನಾನು ಹೇಳ್ದಂಗೆ ಆಗಿರೋದಲ್ಲ, ಅವಳು ಮಾಡ್ಕೊಂಡಿರೋದ ನಾನು ಹೇಳ್ದೆ ಅಷ್ಟೇನೆ. ಹಾ, ನನಗೇನ್ ಗೊತ್ತು ಹಿಂಗ ಆಗಿರ್ಬೋದೇನೋ ಜಗಳ ಗಿಗಳನ, ಹೋಗ್ ನೋಡ್ಕೊಂಬರೋಗು ಅಂತ ಹೇಳಿದ್ದು ಅಷ್ಟೇನೆ. ಹಿಂಗಾಗ್ಲಿ ಅಂತ ನಾನೇನ್ ಹೇಳಿಲ್ಲ. ನೀನ್ ಯಾಕೆ ನನ್ನ ಮೇಲೆ ರೇಗಾಡ್ತಾ ಇದ್ಯಾ? ಅಲ್ಲ ಕಣೆ ಭಾಗ್ಯಮ್ಮ, ಈಗಿನ ಮಾತಾಡ್ತಿದ್ವಿ ನಾವು ಹಿಂಗೆ ಎಲ್ಲ ಆಯ್ತಲ್ಲ, ಗೌರಿ ಎಲ್ಲ ಸುಳ್ಳ ಎಲ್ಲ ಹೇಳಿದ್ಲು, ಮನೆ ಬೇರೆನೆ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡಿದೀನಿ ಅಂತನ ದೌಲತ್ ತೋರಿಸ್ತಾಳಂತೆ. ಏನಾಯ್ತೋ ಏನೋ, ಅತ್ಲಾಗ ಹೋಗಿಲ್ಲ, ಹೋಗ್ ನೋಡ್ಕೊಂಬಾರತೆ, ಹೆಂಗನಾಗ್ಲಿ ಮಾತಾಡ್ಸ್ಕೊಂಬರೋಗು ಹೋಗಿ ಅಂತ ಈಗಿನ ಹೇಳ್ತಿದ್ದೆ. ಅಷ್ಟ್ರೊಳಗೆ ನೀನು ಬಂದು ಹಿಂಗೆ ಹೇಳ್ದಲ್ಲ, ಅದಕ್ಕೆ ನೋಡು ನಮ್ಮತ್ತೆ ನೀನ್ ಹೇಳಿದ್ಕೆ ಹಿಂಗಾಗೈತಿ ಅಂತ ಹೇಳ್ತಿರದ. ಹಾ ಕೆಂಚಕಯ್ಯ, ಲಸ್ಮ ಕೇಳಿದ್ಕೆ ಹಂಗಾಗಿಲ್ಲ. ಆಲೇನೆ ಗೌರಿ ಬೇರೆ ಮನೆಗೆ ಬಂದು ಅಲೇನೆ ವಾರದ ಮ್ಯಾಲ ಆತಂತೆ. ಹಾ, ಇವತ್ತಾಗಿರೋದಲ್ಲ ಅದು. ಹಾ, ಕೇಳಿಸ್ಕೊಂಡೇನತ್ತೆ? ಕೇಳಿಸ್ಕೊಂಡ? ನಾನು ಹೇಳಿದ್ದು ಇವತ್ತು ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅವಳ ಆಲೇನೆ ಜಗಳ ಮಾಡ್ಕೊಂಡು ಬೇರೆ ಮನೆಗೆ ಹೋಗಿ ಸೇಳಿನ ಜೊತೆಗೆ ಹೋಗಿ ವಾರದ ಮ್ಯಾಲಾಗೈತಂತೆ. ಹೋಗು, ನಿನ್ ಮಗಳು ಅದೇನ್ ಮಾಡ್ಕೊಂಡವಳೆ ಅಂತ ಹೇಳಿ ವಿಚಾರಿಸ್ಕೊಂಡು ಹೋಗು, ಬುದ್ಧಿ ಹೇಳಿ ಬರೋಗ ಅವಳಿಗೆ ಹೋಗಿ. ಹಾ, ಹಿಂಗೆ ಇದ್ರೆ ಆಗಲ್ ಕಣಮ್ಮ, ಬುದ್ಧಿ ಕಲ್ತ್ಕೊಂಡು ಅನ್ಯೋನ್ಯವಾಗಿ ಹೊಂದ್ಕೊಂಡು ಹೋಗು ಅಂತ ನಾ ಹೇಳ್ ಬರೋಗು. ಕೇಳಿಸ್ಕೊಂಡೆ ಕಣೆ, ಬುದ್ಧಿ ಹೇಳ್ಬೇಕಾಗಿರೋದು ನನ್ನ ಮಗಳಿಗಲ್ಲ, ಅವನ ಗಂಡಗೂ ಅವಳ ಅತ್ತಿಗೂ ಅಜ್ಜಿಲೇಬಿಗೂ ಸೇರಿಸಿ ಬುದ್ಧಿ ಹೇಳ್ಬತ್ತೀನಿ ಹೋಗಿ. ನನ್ನ ಮಗಳಿಗೆ ಯಾಕೆ ಹಿಂಗೆ ಪದೇ ಪದೇ ಹಿಂಗೆ ಜಗಳ ಮಾಡಿ ಮನೆ ಬಿಟ್ಟು ಕಳಿಸ್ತೀರಾ? ಹಾ, ನನ್ನ ಮಗಳು ಅಂತ ಏನ್ ತಪ್ಪು ಮಾಡ್ಯಾಳೆ ಅಂತ ಹೇಳಿ ಸರಿಯಾಗಿ ಮಕ್ಕು ಹೋಗ್ದು ಬರ್ತೀನಿ. ಹಾ, ಮನೆಗೆ ಬಿಡ್ಕೊಂಬ್ಲಿಲ್ಲ ಅಂತಂದ್ರೆ ಅವಾಗಿರೋದವ್ರಿಗೆ ಏನಿಲ್ಲ, ಹೋಗಿ ಕೇಳ್ತೀನಿ ಈ ಭಾಗ್ಯಮ್ಮ ಹೇಳಿರೋದು ನಿಜನೋ ಸುಳ್ಳು ಅಂತಾನ. ಏನಾದ್ರೂ ಸುಳ್ಳು ಸುಳ್ಳು ಹೇಳಿರ್ಬೇಕಲ್ಲ ಭಾಗ್ಯಮ್ಮ, ಆಮೇಲೆ ಬಂದು ನಿನ್ನೇನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾ, ನೀನ್ ಹೇಳ್ದಂಗೆ ನಾನು ಅಲ್ಲಿ ಯಾಕಿಲ್ದಿದ್ರೆ. ಅಯ್ಯೋ, ಇದೇನಿಲ್ಲ ಲಸ್ಮಕ್ಕ, ನಿಮ್ಮ ಅತ್ತೆ ಹಿಂಗೆ ಹೇಳುತ್ತೆ, ನನಗೇನ್ ಗೊತ್ತು ಏನೋ, ನನಗೂನು ಆ ಸಾಕಮ್ಮ ಹೇಳಿದ್ಕೆ ಬಂದು ಹೇಳ್ದೆ ಅಷ್ಟೇನೆ. ನಿಮಗೆ ಗೊತ್ತಿಲ್ವಲ್ಲ ವಿಷಯ, ಗೊತ್ತಾಗ್ಲಿ ಅಂತ ಹೇಳಿ ಬಂದು ಹೇಳಿದ್ದು ಅಷ್ಟೇನೆ. ಆಮೇಲೆ ನೀನು ಹೋಗಿ ಅಲ್ಲಿ ಏನಾಗೈತೆ ಎಂಬ ನನಗೂ ಗೊತ್ತಿಲ್ಲ, ಏನೋ ಯಾರೋ ಹೇಳಿದ್ದು ಬಂದು ನಿನಗೆ ಹೇಳಿದೀನಿ. ಆಮೇಲೆ ನೀನು ಹಿಂಗೆ ಹೇಳ್ದೆ ಹಂಗೆ ಹೇಳ್ದೆ ಅಂತ ನನ್ನ ಮೇಲೆ ರೇಗಾಡ್ಬಾರ್ದಮ್ಮ. ನೀನು ಹೋಗಂಗಿದ್ರೆ ಹೋಗು, ಬಿಡಂಗಿದ್ರೆ ಬಿಡು, ಹೇಳ ಅಂತ ಹೇಳಿದೀನಿ ಅಷ್ಟೇನೆ. ಹಾ, ಹ್ಞೂ ಕಣತೆ, ಅವಳು ಯಾರೋ ಹೇಳಿದ್ ಕೇಳಿಸ್ಕೊಂಬಂದು ಹೇಳ್ತಿರೋದು ಅಷ್ಟೇನೆ. ಹೋಗು ನೋಡ್ಕೊಂಬರ, ನೀನ್ ಕಣ್ಣಾರೆ ನೀನ್ ನೋಡಿದ್ರೆ ಗೊತ್ತಾಗುತ್ತೆ ಭಾಗ್ಯ ಹೇಳಿರೋದು ನಿಜನೋ ಸುಳ್ಳು ಅಂತಾನ. ಹಾ ಆಯ್ತು, ಹೋಗ್ತೀನಿ ಬಿಡು, ಹೋಗಿ ನೋಡ್ಕೊಂಬರ್ತೀನಿ.
ನನ್ಗೆ ಯಾಕೆ ಹೊಟ್ಟೆ ಹಸಿತೈತೆ, ಒಂದಿಟ ಉಂಡು ಹೋಗ್ತೀನಿ. ಹಾ, ಅಲ್ಗೋಗಟ್ಟತ್ತಿಗೆ ಎಷ್ಟೊತ್ತಾಗುತ್ತೋ ಏನ್ ಕತ್ತಿ. ಸರಿ ಆಯ್ತು, ಉಂಡೆ ಹೋಗು ನಿಧಾನವಾಗಿ. ಬಾರೆ ಬಗ್ಗೆ ಮಾ, ಬಾ ಕುಕ್ಕ ಬಾ. ಅಯ್ಯೋ ದೇವ್ರಿ, ಗೌರಿ ನೋಡಿ ಎಂತ ಕೆಲಸ ಮಾಡ್ಕೊಂಡವಳೆ ನೀ. ನಾನು ಈಗಿನ ಕಾಣಿಸ್ ಬಿದ್ದಾಳಂಗೇನೆ ಹೇಳ್ತಿದ್ದೆ, ಗೌರಿ ಅಲ್ಲಿ ಜಗಳ ಗಿಗಳ ಮಾಡ್ಕೊಂಡವಳ ಏನೋ ಅಂತಾನ. ಹಂಗೆ ಆಗೈತೆ ನೋಡು, ಅಷ್ಟೊಳಗೆ ನೀನೇ ಬಂದೆ. ಹ್ಞೂನಮ್ಮ, ನನಗೂ ಸಾಕಮ್ಮ ಹೇಳಿದ ಅಷ್ಟೇ, ನಂಗೆ ಆಗೈತ ಬಿಟ್ಟೈತ ನನಗೂ ಗ್ಯಾರಂಟಿ ಗೊತ್ತಿಲ್ಲ. ಹಾ ಆಯ್ತು ಬಾರಿ, ನಿನ್ನೇನೇನು ಬೈಯಲ್ಲ. ನೀನು ಯಾರೋ ಹೇಳಿದ್ದ ಕೇಳ್ಕೊಂಬಂದು ಹೇಳ್ತಾ ಇದ್ಯಾ, ನಿಂದೇನ್ ತಪ್ಪಿಲ್ಲ ಬಾ. ಹಾ.